ತಾಲೂಕಿನ ಮದಲಾಪುರ ಗ್ರಾಮಕ್ಕೆ ಇಂದು ಬೆಳ್ಳಂಬೆಳಗ್ಗೆ ನುಗ್ಗಿದ ಒಂಟಿ ಸಲಗ ಗ್ರಾಮಸ್ಥರನ್ನು ಭಯಭೀತಿಗೊಳಿಸಿತು.
ಹೋಯ್ತು ಬೈಕ್. ಓಡು ಓಡು.
ಮಂಗಳವಾರ ರಾತ್ರಿ ಗ್ರಾಮದಲ್ಲಿ ಕಾಣಿಸಿಕೊಂಡಿದ್ದ ಕಾಡಾನೆ ರಾತ್ರಿ ಇಡೀ ಬೀಡು ಬಿಟ್ಟಿದೆ. ಬೆಳಗ್ಗೆ ಊರೊಳಗೆ ಲಗ್ಗೆ ಇಟ್ಟು ಲೋಕೇಶ್ ಅವರ ಕಾಫಿ ತೋಟಕ್ಕೆ ಹೋಗಿ ನಿಂತಿದೆ. ಗ್ರಾಮಸ್ಥರು ಕಿರುಚಾಟದಿಂದ ಗೀಳಿಟ್ಟು ಗಾಬರಿಗೊಂಡು ಮನೆ ಮುಂದೆ ನಿಂತಿದ್ದ ಬೈಕ್ ತುಳಿದು ದಾಂಧಲೆ ನಡೆಸಿತು.
ಹಾ.
ನಾನು ಅಲ್ಲಿ ಹೋದೆ, ಈ ಕಡೆ ದಾಟ್ಬಿಡ್ತು, ಅಲ್ಲೇ ನಿಂತಿತ್ತು.
ಹಾ. ಊರೊಳಗೆ ಗೊತ್ತಾಯ್ತ, ಈ ಕಡೆ ಬರ್ಲವರ.
ಜನವಸತಿ ಇರುವ ಊರೊಳಗೆ ಕೆಲಕಾಲ ಅಡ್ಡಾಡಿದ ಕಾಡಾನೆ ಕಂಡು ನಿವಾಸಿಗಳು ಮನೆಯೊಳಗೆ ಓಡಿದ್ರು. ಜನರ ಕಿರುಚಾಟ ಹೆಚ್ಚುತ್ತಿದ್ದಂತೆ ಗ್ರಾಮದಿಂದ ಕಾಲ್ಕಿತ್ತು ಕಾಫಿ ತೋಟದತ್ತ ಸಾಗಿತು. ಅರಣ್ಯ ಇಲಾಖೆ ಸಿಬ್ಬಂದಿ ಸ್ಥಳಕ್ಕಾಗಮಿಸಿ ಆನೆಯನ್ನು ಕಾಡಿಗಟ್ಟಲು ಯತ್ನಿಸುತ್ತಿದ್ದಾರೆ.
ಹೋಯ್ತು ಬೈಕ್. ಓಡು ಓಡು. ಸುಂದರ.
ಕಳೆದ ಕೆಲ ತಿಂಗಳಿಂದ ಆಹಾರಕ್ಕಾಗಿ ಅಲೆದಾಟ ನಡೆಸುತ್ತಿರುವ ಕಾಡಾನೆಗಳು ಈ ಭಾಗದಲ್ಲಿ ಕಾಫಿ ತೋಟಗಳಿಗೆ ನುಗ್ಗಿ ಬೆಳೆಗಳನ್ನು ತುಳಿದು ತಿಂದು ನಾಶಪಡಿಸುತ್ತಿವೆ. ಬೆಳ್ಳಂಬೆಳಗ್ಗೆ ಊರಿಗೆ ನುಗ್ಗಿ ಜನರು ಜಮೀನು ತೋಟಗಳತ್ತ ತೆರಳಲು ಭಯ ಪಡುವಂತಾಗಿದೆ. ಕಾಡಾನೆಗಳ ನಿಯಂತ್ರಣಕ್ಕೆ ಶಾಶ್ವತ ಪರಿಹಾರ ಆಗಬೇಕು ಎಂದು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂಆರ್ ರಂಗಸ್ವಾಮಿ ಆಗ್ರಹಿಸಿದ್ದಾರೆ.
ಆನೆ ಬೆಳಗ್ಗೆ ಎಂಟು ಗಂಟೆಗೆ ಎಂಟು ಗಂಟೆ ಸಮಯದಲ್ಲಿ ಕೂಡ ಊರೊಳಗಡೆ ಎಲ್ಲ ನುಗ್ಗಿ ಜನಗಳನ್ನೆಲ್ಲ ಹೆದರಿಸಿ ದಾಂಧಲೆ ನಡೆಸಿತು. ಅದೇ ಆನೆ ರಾತ್ರಿ ಕೂಡ ನಮ್ಮ ಗ್ರಾಮದ ಸುತ್ತಮುತ್ತ ತೋಟಗಳಿಗೆ ನುಗ್ಗಿ ಬೆಳೆ ಹಾನಿಗಳನ್ನು ಹಾಳು ಮಾಡಿದೆ. ಖಂಡಿತವಾಗ್ಲೂ ಈ ಥರ ಆದರೆ ಪ್ರಾಣಿ ಕಾಡು ಪ್ರಾಣಿಗಳ ಹಾವಳಿ ಇತ್ತೀಚೆಗೆ ಮತ್ತೆ Arkalgud ತಾಲೂಕು ಮತ್ತು ಮಲ್ಲಿಪಟ್ಟಣ ಸುತ್ತಮುತ್ತ ಶುರುವಾಗಿದೆ. ದಯಮಾಡಿ ಸರ್ಕಾರ ಈ ಒಂದು ಆನೆಗಳ ಶಾಶ್ವತ ಪರಿಹಾರಕ್ಕೆ ಮತ್ತು ರೈತರಿಗೆ ಒಂದು ಪರಿಹಾರ ಕೊಡಲಿಕ್ಕೆ ತುಂಬ ಕಾನೂನು ಕ್ರಮಗೊಂಡು ಈ ಕೂಡಲೇ ನಮ್ಮ ರೈತರಿಗೆ ಬೆಳೆ ಹಾನಿ ಪರಿಹಾರವನ್ನು ಕೊಡಬೇಕು. ಹಾಗೆ ನಮ್ಮ ಈ ಬೆಳಗ್ಗೆ ಎಂಟು ಗಂಟೆ ಸಮಯದಲ್ಲಿ ನುಗ್ತಂಥ ಆನೆಗಳು ಕೆಲಸಕ್ಕೆ ಮತ್ತು ತೋಟದ ಕೆಲಸ ಆಗಿರ್ಬೋದು, ಗದ್ದೆ ಕೆಲಸ, ತೋಟದ ಕೆಲಸಕ್ಕೆ ಹೋಗುವಂಥ ಕಾರ್ಯ ಕಾರ್ಮಿಕರಿಗೆ ತುಂಬ ತೊಂದರೆ ಉಂಟು ಮಾಡ್ತಾಯಿವೆ. ಕೂಡಲೇ ಫಾರೆಸ್ಟ್ ಅವ್ರು ಡಿಪಾರ್ಟ್ಮೆಂಟವ್ರು ಬಂದು ಬೆಳಗ್ಗೆ ಆಗಲಿ ಸಂಜೆ ಆಗಲಿ ಸುತ್ತಮುತ್ತ ಗ್ರಾಮದರ ಒಂದು ಕುಂದು ಕೊರತೆಗಳನ್ನು ಆಲಿಸುವ ಮುಖಾಂತರ ಈ ಒಂದು ಆನೆಗಳ ಹಾವಳಿಗೆ ತಡೆಗಟ್ಟಬೇಕು ಅಂತ ಕೇಳ್ಕೊಳ್ತೇನೆ.